ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ prashanth chakravarty ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಅನಿತಾರವರು ಶ್ರೀಕೃಷ್ಣನ ಹೆಸರಲ್ಲಿ ನಮ್ಮ ಒಂದು ಆಶ್ರಮಕ್ಕೆ ಒಂದು ಹೊತ್ತಿನ ಅನ್ನದಾನ ವ್ಯವಸ್ಥೆನೆ ಮಾಡಿದ್ದಾರೆ. ಆ ಶ್ರೀಕೃಷ್ಣ ದೇವರು ನಿಮಗೆ ಒಳ್ಳೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಹಿರಿಯರ ಆಶೀರ್ವಾದ ನಿಮ್ಮ ನಿಮ್ಮ ಫ್ಯಾಮಿಲಿ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಮತ್ತೊಮ್ಮೆ ಅನಿತಾ ಅವರಿಗೆ ನಮ್ಮ ಆಶ್ರಮಕ್ಕೆ ಊಟ ಹಾಕ್ಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you sir.
Jaya Janardhana Krishna ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ prashanth chakravarty ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಆಶ್ರಮಕ್ಕೆ ಅನಿತಾರವರು ಶ್ರೀಕೃಷ್ಣನ ಹೆಸರಲ್ಲಿ ನಮ್ಮ ಒಂದು ಆಶ್ರಮಕ್ಕೆ ಒಂದು ಹೊತ್ತಿನ ಅನ್ನದಾನ ವ್ಯವಸ್ಥೆನೆ ಮಾಡಿದ್ದಾರೆ. ಆ ಶ್ರೀಕೃಷ್ಣ ದೇವರು ನಿಮಗೆ ಒಳ್ಳೆ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಹಿರಿಯರ ಆಶೀರ್ವಾದ ನಿಮ್ಮ ನಿಮ್ಮ ಫ್ಯಾಮಿಲಿ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಮತ್ತೊಮ್ಮೆ ಅನಿತಾ ಅವರಿಗೆ ನಮ್ಮ ಆಶ್ರಮಕ್ಕೆ ಊಟ ಹಾಕ್ಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you sir.
Jaya Janardhana Krishna ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.